ನಮಸ್ಕಾರ ಫ್ರೆಂಡ್ಸ್, ಪ್ರಮೋದ್ ಗಂಟಿ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಸ್ಟೋರಿ ಏನು ಹೇಳ್ತಾ ಏನಪ್ಪ ಅಂತಂದರೆ, ಯಾವ ರೀತಿ ಒಬ್ಬ ಮಗಳು ತಂದೆ ತಾಯಿಯನ್ನು ಮತ್ತು ಅವಳ ಸಹೋದರಿಯನ್ನು ಹೇಗೆ ಸುಳ್ಳು ಹೇಳ್ತಾಳೆ ಅಂತ ನಾನು ಒಬ್ಬ fake I F S officer ಅಂತ, ಇಂಡಿಯನ್ ಫಾರಿನ್ ಸರ್ವಿಸ್ ನಲ್ಲಿ ನಾನು ಸೆಲೆಕ್ಷನ್ ಆಗಿದ್ದೀನಿ ಅಂತ ಹೇಳಿ ಯಾವ ರೀತಿ ಸುಳ್ಳು ಹೇಳ್ತಾಳೆ ಅಂತ ಇವತ್ತಿನ ಸ್ಟೋರಿಯನ್ನು ನಾನು ನಿಮಗೆ ಹೇಳ್ತೇನೆ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ. ಏನಪ್ಪ ಅಂತಂದರೆ, ಇದು ಸ್ಟೋರಿ ಬಂದುಬಿಟ್ಟು ಇದು ಯು ಪಿಯಲ್ಲಿ ನಡೆದಿರುವಂಥ ಘಟನೆ. ಇವರ ಹೆಸರು ಬಂದುಬಿಟ್ಟು ಜ್ಯೋತಿ ಮಿಶ್ರಾ ಅಂತ. ಇವರು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಪ್ಪತ್ತರಲ್ಲಿ I I A S exam ಬರೆದಿರ್ತಾರೆ, ಅದರಲ್ಲಿ ಫೇಲ್ ಆಗಿರ್ತಾರೆ. ಮತ್ತು ಎರಡು ಸಾವಿರ ಇಪ್ಪತ್ತೊಂದರಲ್ಲೂ ಕೂಡ ಮತ್ತೆ I A S exam ಬರೀತಾರೆ, ಅದರಲ್ಲೂ ಫೇಲ್ ಆಗ್ತಾರೆ. ಪದೇ ಪದೇ ಫೇಲ್ ಆಗ್ತಾ ಆಗ್ತಾ ಇರೋದ್ರಿಂದ ಅವರಿಗೂ ಸ್ವಲ್ಪ ದುಃಖ ಇರುತ್ತೆ, ಆದರೂ ಕೂಡ ಏನೇ ಇರಲಿ ಅಂತ ಇರುತ್ತೆ. ಆದರೆ ಮನೇಲಿ ಏನಂತಾರೆ, ಫೇಲ್ ಆದರೆ ಆಯ್ತಮ್ಮ ಮ್ಯಾರೇಜ್ ಮಾಡು ಅಂತ ಹೇಳ್ತಾರೆ. ಮಾಡ್ತೀವಿ ಅಂತ ಹೇಳಿದಾಗ ಅವಳು ಅಂತಾಳೆ, ಇಲ್ಲ ನಾನು ಇನ್ನೂ ಕಲಿಬೇಕು, ಏನೋ ನಾನು ಮ್ಯಾರೇಜೆಲ್ಲ ಆಗೋದಿಲ್ಲ, ಏನೋ ಅಷ್ಟು ನನಗೆ ಅಷ್ಟು ಇಷ್ಟ ಇಲ್ಲ ಅಂತಂದಾಗ ಮತ್ತೆ ಎಕ್ಸಾಮ್ ಮತ್ತೆ ಬರಿತೀನಿ ಅಂತಂದಾಗ ಅವರ ತಂದೆ ಅವ್ರ ತಂದೆ ಕೂಡ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್. ಅವರು ಅವ್ರ ಮಗಳಿಗೆ ಹೇಳ್ತಾರೆ, ಆಯ್ತಮ್ಮ ನೀನು ಕಲಿತೀಯ ಅಂದರೆ ಕಲಿ ಅಂತ. ಪಾಪ ಅವ್ರು ಎಷ್ಟೋ ಒಂದಿಷ್ಟು ದುಡ್ಡು ಮದುವೆ ಮಾಡ್ಬೇಕು ಮಗಳದಂತ ತೆಗೆದಿಟ್ಟಿರ್ತಾರಲ್ಲ, ಅದೇ ದುಡ್ಡನ್ನು ಅವಳಿಗೆ ಕೊಡ್ತಾರೆ. ಕೊಟ್ಟು ಆಯ್ತಮ್ಮ ನೀನು ನಿನ್ನ I A S training ಮಾಡು ಅಂತ ಹೇಳಿಬಿಟ್ಟು ಡೆಲ್ಲಿಗೆ ಕಳಿಸ್ತಾರೆ. ಆ ಮಗಳು ಕೂಡ ಹೋಗ್ತಾಳೆ. ಹೇಳಿದ್ನಲ್ಲ, ಅದೇ ಎರಡು ಸರ್ತಿ ಫೇಲ್ ಆದಾಗಲೂ ಕೂಡ ತನ್ನ ಮೂರನೇ ಸರ್ತಿ ಎಕ್ಸಾಮ್ ಬರೆದಾಗ, ಇಪ್ಪತ್ತೆರಡನೇ ಬ್ಯಾಚಲ್ಲಿ ಎಕ್ಸಾಮ್ ಬರೆದಾಗ ಅವ್ರದ್ದು ತಂಗಿ ಬಂದುಬಿಟ್ಟು ರಿಸಲ್ಟ್ ಚೆಕ್ ಮಾಡ್ತಾಳೆ, ಈ ಸರ್ತಿ ಆದರೂ ನಮ್ಮ ಅಕ್ಕ I A S pass ಆಗಿದ್ದಾಳಾ ಇಲ್ಲ ಅಂತ. ಬೈ ಮಿಸ್ಟೇಕಾಗಿ ಜ್ಯೋತಿ ಅಂತ ಒಂದು ಹೆಸರು ಆ ಲಿಸ್ಟಲ್ಲಿ ಬರುತ್ತೆ. ಆವಾಗ ತನ್ನ ತಂಗಿ ಅಕ್ಕನ ಫೋನ್ ಹಚ್ತಾಳೆ, ಕೇಳ್ತಾಳೆ, ಏನಕ್ಕ ಈ ಸರ್ತಿ ಪಾಸ್ ಆಗಿದೆಯಾ, ನಿನ್ನ ಹೆಸರು ಬಂದಿದೆಯಲ್ಲ ಅಂತ. ತಂಗಿ ಬೇಜಾರು ಮಾಡ್ಕೋತಾಳೆ, ಇವಾಗ ನಾನು ಮತ್ತೆ ಫೇಲ್ ಆಗಿದ್ದೀನಿ ಅಂತ ಹೇಳಿದ್ರೆ ಇದು ತಪ್ಪಾಗುತ್ತೆ, ಇದು ಇರಲಿ ಹೇಳೋಣ ತಂಗಿಗೆ ಪಾಸ್ ಆಗಿದ್ದೀನಂತ ಅಂತ ಸುಮ್ಮನೆ ಏನೋ ಮಜಾಕ್ ಅಂದರೆ ತಮಾಷೆ ಮಾಡ್ತಾ ಹೇಳ್ತಾಳೆ, ಆಯ್ತಮ್ಮ ಪಾಸ್ ಆಗಿದ್ದೀನಿ ಅಂತ. ಆ ಸುದ್ದಿ ಫುಲ್ಲು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಆಯಿತಾ ನಮ್ಮ ಅಕ್ಕ ಪಾಸ್ ಆಗಿದ್ದಾಳೆ, ಯು ಪಿ ಸ್ಟೇಟಲ್ಲಿ ಏಳು ಜ್ಯೋತಿ ಮಿಶ್ರಾ ಅನ್ನೋರು ಪಾಸ್ ಆಗಿದ್ದಾರೆ ಅಂತ. ತನ್ನ ತಂದೆ ಪೊಲೀಸ್ ಆಫೀಸರ್ ಅಲ್ವ, ಹಾಗಾಗಿ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲಿ ಕೂಡ ಅವಳು ಫೋಟೋ, ನಮ್ಮ ತಂದೆ ಮಗಳ ಫೋಟೋ ಕೂಡ ಆ ವೆಬ್ಸೈಟಲ್ಲಿ ಜ್ಯೋತಿ ಮಿಶ್ರಾ ಅವ್ರು ಪಾಸ್ ಇದ್ದಾರೆ ಅಂತ ಸೆಲೆಬ್ರೇಷನ್ ಮಾಡ್ತಾರೆ ಪೊಲೀಸರು ಕೂಡ. ಅದು ಈ ಥರ ಆಗಿರುತ್ತೆ. ಇದು ನಿಜವಾದಂಥ ನಡೆದ ಘಟನೆ ಇದು. ನೆಕ್ಸ್ಟ್ ಅದಾದಮೇಲೆ ಅವಾಗ ಕೇಳ್ತಾರೆ, ಇವಾಗ I I S ಅಲ್ಲಿ ಯಾವುದ್ರಲ್ಲಿ ಪಾಸ್ ಆಗಿದೆಯಾ ಅಂತಂದಾಗ ನಾನು I F S ತೊಗೊಂಡಿದ್ದೀನಿ, ನಾನು ಇಂಡಿಯನ್ ಫಾರಿನ್ ಸರ್ವಿಸ್ ಅಂತಂದಾಗ, ಆಯಿತು ಇದ್ರ ಬಗ್ಗೆ ಟ್ರೈನಿಂಗ್ ಎಲ್ಲ ಕೊಡ್ತಾರಲ್ಲ, ಮಸೂರಿಯಲ್ಲಿ ಇರುತ್ತೆ ಇದ್ರ ಟ್ರೈನಿಂಗು ಅಂತ ಇರ್ತದೆ.
ಆದಾಗ ಹೋಗ್ತಾರೆ ಅವರು ಹೈದ್ರಾಬಾದಲ್ಲಿ ಕೂಡ, ಮಸೂರಿಯಲ್ಲಿ ಕೂಡ ಹೋಗ್ಬಿಟ್ಟು ತಮ್ಮದು ಟ್ರೈನಿಂಗ್ ಮುಗಿಸ್ತಾರೆ ಸುಳ್ಳು ಹೇಳ್ತಾರೆ ಮನೆಯಲ್ಲಿ. ಅದು ಹೆಂಗೋ ಮಾಡ್ತಾರೆ, ಮುಗಿಸ್ತಾರೆ. ಆಯಿತು, ನಾನು I F S ಆಗಿದ್ದೀನಿ, ನನಗೆ ಇವಾಗ ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ನಾನು ಇವಾಗ ಸ್ಪೇನ್ ಹೋಗ್ತೀನಿ ಅಂತ ಹೇಳ್ತಾರೆ. ಸ್ಪೇನ್ ಯಾಕೆ ಹೋಗ್ತೀನಿ ಅಂತಂದರೆ, ಈ ಜ್ಯೋತಿ ಮಿಶ್ರಾ ಅವರು ಡೆಲ್ಲಿಯಲ್ಲಿ ಏನು I F S training ಇದು ಪ್ರಿಪ್ರೇಷನ್ ಮಾಡ್ತಿದ್ರಲ್ಲ, ಅವಾಗ ಇವರು ಸ್ಪೇನ್ ಭಾಷೆ ಕೂಡ ಬರ್ತಿತ್ತು ಇವ್ರಿಗೆ. ಹಾಗಾಗಿ ನಾನು ಸ್ಪೇನ್ ಹೋಗ್ತಾಯಿದ್ದೀನಿ ಸುಳ್ಳು. ಮತ್ತು ಇನ್ನೊಂದು I F S ಅಂತ ಯಾಕೆ ಸುಳ್ಳು ಹೇಳಿದ್ರು ಅಂದರೆ, I A S ಮತ್ತು ಇನ್ನೊಂದು I P S ಎರಡು ಸರ್ವಿಸ್ ಕೂಡ ಇಂಡ್ಯಾದಲ್ಲೇ ಮಾಡಬೇಕು. I F S ಅಂದರೆ ಇನ್ನೊಂದು ಫಾರಿನ್ ಸರ್ವಿಸ್ ಕೂಡ ಬರುತ್ತೆ, ಅದು ಕೂಡ ಇಂಡ್ಯಾದಲ್ಲೇ ಮಾಡಬೇಕು. ಫಾರಿನ್ ಸರ್ವಿಸ್ ಅಂದರೆ out of state, out of country ಹೋಗಬೇಕಲ್ಲ, ಹಾಗಾಗಿ ಅವ್ರು ಹೇಳ್ತಾರೆ ಸ್ಪೇನಿಗೆ ಸೆಲೆಕ್ಷನ್. ಅವಾಗ ಕೂಡ ತಂದೆಗೆ ಮಗಳ ಮೇಲೆ ಇಷ್ಟು ವಿಶ್ವಾಸ ಇರುತ್ತಂತಂದರೆ, ಅವಾಗ ಅವ್ರ ರೂಲ್ ನಂಬರು ಕೇಳೋದಿಲ್ಲ, ಏನಿಲ್ಲ. ಅವಾಗ ಕೂಡ ಎರಡು ವರ್ಷ ಮಾಡ್ತಾ ಇರಬೇಕಾದ್ರೆ ನನ್ನ ಡ್ಯೂಟಿ ಸ್ಪೇನ್, ಸುಮ್ಮನೆ ಸ್ಪೇನ್ ಹೋಗಿದ್ದೀನಿ ಅಂತ ಸ್ಪೇನಿಗೆ ಕೂಡ ಹೋಗಿರಲ್ಲ, ಏನಿಲ್ಲ, ಬ್ಯಾ ಡೆಲ್ಲಿಯಲ್ಲೇ ಮಾಡ್ತಿದ್ದಾರೆ. ಎಜುಕೇಟೆಡ್ ಅಲ್ವಾ, ಅವ್ರಿಗೆ ಒಂದು ಕಂಪ್ನಿಯಲ್ಲಿ ನೌಕರಿ ಸಿಕ್ಕಿರುತ್ತೆ. ತನ್ನ ಎಷ್ಟು ಇಪ್ಪತ್ತು ಮೂವತ್ತು ಸಾವಿರ ಸಂಬಳದಲ್ಲಿ ಅವರು ಮನೇಲಿ ಯಾರಿಗೆ ದುಡ್ಡು ಕೇಳ್ತಾ ಇರಲಿಲ್ಲ, ನೌಕರಿ ಮಾಡ್ಕೊಂಡು ಆರಾಮಾಗಿದ್ಲು. ಆವಾಗ ಮನೇಲಿ ಕೇಳ್ತಾನೆ ಇದ್ರು ಅವರಿಗೆ, ಮ ಸ್ಪೇನಿಗೆ ಹೋಗಿದೆಯಾ, ಫೋಟೋ ಕಳಿಸು ಅಂತಂದಾಗ ಅದು ಏನೂ ಕಳಿಸೇ ಇಲ್ಲ ಅವರು ಒಂದು ದಿವಸ ಕೂಡ. ಎರಡು ದಿವಸದಲ್ಲಿ ಅದು ಏನು ಹೆಂಗೆ ಹೆಂಗೆ ಮ್ಯಾನೇಜ್ ಮಾಡಿದಾಳೇನೋ ಅಮ್ಮ ಗೊತ್ತಿಲ್ಲ. ಮತ್ತು ವೀಡಿಯೋ ಕಾಲ್ ಕೂಡ ಮಾಡಿಲ್ಲ, only normal call, voice voice call ಅಷ್ಟೇ ಮಾಡ್ತಿದ್ರಂತೆ ವಾಟ್ಸಪ್ಪಲ್ಲಿ. ಇದು ಕೂಡ ನಡೆದಿರುವಂಥದ್ದು. ಅದಾದಮೇಲೆ ಮತ್ತೆ ಇವಾಗಿದು ಮಿಶ್ರಾ ಅನ್ನೋದು ಗೊತ್ತು ಹೆಂಗೆ ಸಿಕ್ಬಿಟ್ರು ಅಂದರೆ, ಇವರು ಜ್ಯೋತಿಯವ್ರು ಹೇಳಿದ್ದು ಎಂಬತ್ತು ಆಲ್ ಓವರ್ ಆಲ್ ಇಂಡಿಯಾ ರ್ಯಾಂಕಿಂಗಲ್ಲಿ ಎಂಬತ್ತಾರು ಇವ್ರದ್ದು ರ್ಯಾಂಕಿಂಗ್. ಅವಾಗ ಎಂಬತ್ತಾರಲ್ಲಿ ಡೈರೆಕ್ಟಾಗಿ ಇವಾಗ ಈ ಮಿಶ್ರಾ ಅಂದರೆ ಜನ್ರಲ್ ಕ್ಯಾಟಗರಿಯಲ್ಲಿ ಬರುತ್ತೆ. ಇವರು ಎಂಬತ್ತಾರಲ್ಲಿ ಹೆಂಗೆ ಅಂದರೆ, ಇವರು ಏನು ಹೇಳ್ತಾರೆ ಅಂದರೆ ಎಸ್ ಸಿ ಕೋಟಾದಲ್ಲಿ ತೊಗೊಂಡ್ಬಿಟ್ಟು ಸೆಲೆಕ್ಷನ್ ಆಗಿದೆ ಅಂತ ಹೇಳ್ತಾರೆ. ಇವರು ಜ್ಯೋತಿ ಮಿಶ್ರಾ ಅಂದರೆ ಲಿಂಗಾಯತ, ಇವರು ಎಸ್ ಸಿ ಅಂತ ಕೋಟಾದಲ್ಲಿ ತೊಗೊಂಡಿದ್ದಾರೆ ಅಂತ ಇವ್ರು ಹೇಳ್ತಾರೆ. ಒಬ್ರು ಏನು ಮಾಡ್ತಾರೆ, ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಆ್ಯಕ್ಟಿವ್, ಎಲ್ಲ ಜನ ತುಂಬ ಹುಷಾರಾಗಿದ್ದಾರೆ. ಆವಾಗ ಒಬ್ಬ ಯೂಸರ್ ಏನು ಮಾಡ್ತಾರೆ, ಇವರು ಎಸ್ ಸಿ ಅಂತಾರೆ, ನೋಡಿದ್ರೆ ಜನರಲ್ ಕ್ಯಾಟಗರಿ ಮಿಶ್ರಾ, ಜ್ಯೋತಿ ಮಿಶ್ರಾ ಅಂತ ಹೆಸರಿದೆ, ಎಸ್ ಸಿ ಕ್ಯಾಟಗರಿ ಹೆಂಗೆ ಬರುತ್ತೆ ಅಂತ ಚೆಕ್ ಮಾಡಿದಾಗ ಅವಾಗ ಈ ಸತ್ಯ ಹೊರಗೆ ಬರುತ್ತೆ. ಇಡೀ ದೇಶನೇ ಶಾಕ್ ಆಗುತ್ತೆ, ರಾಜ್ಯ ಅವರ ಇಡೀ ಪೊಲೀಸ್ ಅವ್ರ ತಂದೆ ಕೂಡ ಶಾಕ್ ಆಗ್ತಾರೆ, ಏನಪ್ಪ ನನ್ನ ಮಗಳು ಹಿಂಗೆ ಮಾಡಿದಳು ಅಂತ. ಇದು ಇವತ್ತಿನ ಸ್ಟೋರಿ. ಅದೇ ಹೇಳ್ತಾರಲ್ಲ, ಸಿಚುವೇಶನ್ ಬಂದಾಗ ಏನೋ ಒಂದು ಚಿಕ್ಕದೇನೋ ತಂಗಿಗೆ ಸ್ವಲ್ಪ ಖುಷಿ ಪಡ್ಸೋಣ ಅಂತ ಏನೋ ಒಂದು ಸುಳ್ಳು ಹೇಳಿದ, ಅದು ತುಂಬ ಈ ರೀತಿ ಆಗುತ್ತೆ ಅಂತ ಅವರು ಕೂಡ ಅಂದ್ಕೊಂಡಿರಲಿಲ್ಲ ಅನ್ ಅನ್ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ಸ್ಟೋರಿ. ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕನ್ನಡ ಕನ್ನಡಿಗರಿಗೂ ಕೂಡ ಈ ಇಂಥ ಮಾಹಿತಿ ಕೊಡ್ತಾ ಇರೋದಕ್ಕೆ ತುಂಬ ನಿಮ್ಮ ಕೂಡ ಸಪೋರ್ಟ್ ಬೇಕು. ಇದೇ ರೀತಿ ನಾನು ಡೈಲಿ ಯೂಟ್ಯೂಬಲ್ಲಿ ಇದೇ ರೀತಿ ಮಾಹಿತಿ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸನ್ನು ಹಾಕ್ತೀನಿ. ಧನ್ಯವಾದಗಳು.